ಖಡಕ್ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಟೀಂ ಭರ್ಜರಿ ಬೇಟೆಯಾಡ್ತಾ ಇದೆ. ಭಾರೀ ಪ್ರಮಾಣದ ಡ್ರಗ್ಸ್ ಡೀಲ್ ಪತ್ತೆ ಹಚ್ಚಿದ ಸಿಸಿಬಿ ಡ್ರಗ್ಸ್ ಪೆಡ್ಲಿಂಗ್ ಅಲ್ಲಿ ತೊಡಗಿದ್ದಂತಹ ಓರ್ವ ವಿದೇಶಿ ಮಹಿಳೆಯನ್ನ ಬಂಧಿಸಿದ್ದಾರೆ. 10 ಕೋಟಿ ಮೌಲ್ಯದ 5 ಕೆಜಿ 325 ಗ್ರಾಂ ಎಡಿಎಂಎಂ ಕ್ರಿಸ್ಟಲ್ ಸೀಸ್ ಮಾಡಿದ್ದಾರೆ. ಚಿಕ್ಕಜಾಲ ಪೊಲೀಸ್ ಠಾಣೆ ವ್ಯಾಪ್ತಿಯ ಮಹಿಳೆಯಿಂದ ನಿಷೇಧಿತ ಮಾದಕ ವಸ್ತು ಮಾರಾಟ ನಡೀತಾ ಇತ್ತು. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಮಾರ್ಗದರ್ಶನದಲ್ಲಿ ಸಿಸಿಬಿ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ವಿದ್ಯಾರ್ಥಿ ವೀಸಾ ಪಡೆದುಕೊಂಡು 2021ರಲ್ಲಿ ಭಾರತಕ್ಕೆ ಈ ಒಂದು ಮಹಿಳೆ ಬಂದಿದ್ದರು. ತೆಲಂಗಾಣದ ಯೂನಿವರ್ಸಿಟಿ ವಿದ್ಯಾರ್ಥಿ ವೀಸಾ ಪಡೆದುಕೊಂಡಿದ್ದ ಆ ಮಹಿಳೆ ಡ್ರೆಸ್ ಪೀಸ್ ಮೆಟೀರಿಯಲ್ಗಳ ಮಧ್ಯದಲ್ಲಿ ಎಡಿಎಂಎಂ ಎಂಎ ಕ್ರಿಸ್ಟಲ್ ಕಳ್ಳಸಾಗಾಟ ಮಾಡ್ತಾ ಇದ್ಲು ಆಕೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ತೆಲಂಗಾಣದಿಂದ ಬೆಂಗಳೂರು ಹಾಗೂ ಇತರೆಡೆಗಳಿಗೆ ಡ್ರಗ್ಸ್ ಡೀಲ್ ನಡೀತಾ ಇತ್ತು. ದೆಹಲಿಯಿಂದ ಬೆಂಗಳೂರಿಗೆ ಬಸ್ನಲ್ಲಿ ಎಡಿಎಂಎ ಕ್ರಿಸ್ಟಲ್ ಡ್ರಗ್ಸ್ ಅನ್ನ ಸರಬರಾಜು ಮಾಡ್ತಾ ಇದ್ಲು ಈಕೆ. ಈಗ ಸಿಕ್ಕಿಬಿದ್ದಿದ್ದಾಳೆ. ಸಿಸಿಬಿ ಪೊಲೀಸರು ಆಕೆಯನ್ನ ಅರೆಸ್ಟ್ ಮಾಡಿದ್ದಾರೆ.
ಇಲ್ಲ ಮಾಡ್ತಾರೆ, ಹಿಂದೆಗಡೆ ಬ್ಯಾನರ್ ಹಾಕ್ತಾರೆ.
ಬೆಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಡ್ರಗ್ ಬಗ್ಗೆ ನಾವು ಏನೋ ನಮ್ಮ ಕಾರ್ಯಾಚರಣೆ ಮಾಡ್ತೀವಿ, ಆ್ಯಂಟಿ ಡ್ರಗ್ಸ್ದು ಪತ್ತೆ ಮಾಡಲಿಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ತುಂಬ ಒಂದು ನಮ್ಮ ಸಿಸಿಬಿ ವಿಂಗ್ ಮತ್ತು ಚಿಕ್ಕಜಾಲ ಪೊಲೀಸ್ ಅವ್ರು ಒಂದು ಕೇಸ್ ಮಾಡಿದ್ದಾರೆ. ಅಂದಾಜು ಇದರಲ್ಲಿ 10 ಕೋಟಿದು MDMA drug seize ಆಗಿದೆ. ಡೀಟೇಲ್ಸ್ ನಿಮಗೆ ನಾವು ಕೊಟ್ಟಿದ್ದೀವಿ ಅದರಲ್ಲಿ. ಯಾಕೆಂದರೆ ಇದರಲ್ಲಿ ಒಬ್ಬ ಫಾರಿನರ್ದು ಇನ್ವಾಲ್ವ್ಮೆಂಟ್ ಇದೆ ಮತ್ತು ಕೆಲವು ಇನ್ನೂ ತನಿಖೆಯಲ್ಲಿ ಇದೆ ಕೇಸ್, ಮತ್ತು ಸ್ವಲ್ಪ ಸೆನ್ಸಿಟಿವ್ ಕೇಸ್ ಇದೆ, ಯಾಕೆಂದರೆ high profile high value case ಇದೆ. ಸೊ ಈ ಥರ ಕೇಸಸ್ ನಾವು ಇನ್ನು ಮುಂದೆ ನಮ್ಮ ಸಿಸಿಬಿ ಅವ್ರಿಗೆ ಆಲ್ರೆಡಿ ನಾವು ಸೊ ಇದರಲ್ಲಿ ನಮ್ಮ ನಮ್ಮ ಸಿಸಿಬಿ ಪೊಲೀಸ್ ಅವರು ಚಿಕ್ಕಜಾಲ ಪೊಲೀಸ್ ಅವ್ರ ಜೊತೆಗೆ ಸೇರಿ ಮತ್ತು ಕೆಲವು ಇನ್ಪುಟ್ಸ್ ಮೇಲೆ ಇದು ಪತ್ತೆ ಮಾಡಿದ್ದಾರೆ ಅವರು. ಬೇರೆ ಬೇರೆ ಕಡೆಯಿಂದ ಬೇರೆ ದೇಶದವರು ಇನ್ವಾಲ್ವ್ ಆಗಿದ್ದಾರೆ ಮತ್ತು ಡೆಲ್ಲಿಯಿಂದ ಬೆಂಗಳೂರಿಗೆ ಯಾವ ರೀತಿ ಅವರು ತಂದಿದ್ದಾರೆ. ಇದರಲ್ಲಿ ಕೆಲವು ಬ್ಯಾಕ್ ಎಂಡ್ ಮತ್ತು ಫಾರಿನ್ ಬ್ಯಾಕ್ ಮತ್ತು ಫಾರ್ದು ಲಿಂಕೇಜಸ್ ಇರ್ಬೋದು ಅಂತ ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಪ್ರಗತಿ ಮಾಡ್ತೀವಿ. ಬೆಂಗಳೂರು ಸಿಟಿ ಪೊಲೀಸ್ ವತಿಯಿಂದ ಡ್ರಗ್ ಬಗ್ಗೆ ನಾವು ಏನೋ ನಮ್ಮ ಕಾರ್ಯಾಚರಣೆ ಮಾಡ್ತೀವಿ, ಆ್ಯಂಟಿ ಡ್ರಗ್ಸ್ದು ಪತ್ತೆ ಮಾಡಲಿಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ತುಂಬ ಒಂದು ನಮ್ಮ ಸಿಸಿಬಿ ವಿಂಗ್ ಮತ್ತು ಚಿಕ್ಕಜಾಲ ಪೊಲೀಸ್ ಅವರು ಒಂದು ಕೇಸ್ ಮಾಡಿದ್ದಾರೆ. ಅಂದಾಜು ಇದರಲ್ಲಿ 10 ಕೋಟಿದು MDMA drug seize ಆಗಿದೆ. ಡೀಟೇಲ್ಸ್ ನಿಮಗೆ ನಾವು ಕೊಟ್ಟಿದ್ದೀವಿ ಅದರಲ್ಲಿ. ಯಾಕೆಂದರೆ ಇದರಲ್ಲಿ ಒಬ್ಬ ಫಾರಿನರ್ದು ಇನ್ವಾಲ್ವ್ಮೆಂಟ್ ಇದೆ ಮತ್ತು ಕೆಲವು ಇನ್ನೂ ತನಿಖೆಯಲ್ಲಿ ಇದೆ ಕೇಸ್ ಮತ್ತು ಸ್ವಲ್ಪ ಸೆನ್ಸಿಟಿವ್ ಕೇಸ್ ಇದೆ, ಯಾಕೆಂದರೆ high profile high value case ಇದೆ. ಸೊ ಈ ಥರ ಕೇಸಸ್ ನಾವು ಇನ್ನು ಮುಂದೆ ನಮ್ಮ ಸಿಸಿಬಿ ಅವ್ರಿಗೆ ಆಲ್ರೆಡಿ ನಾವು ಸೊ ಇದರಲ್ಲಿ ನಮ್ಮ ಸಿಸಿಬಿ ಪೊಲೀಸ್ ಅವರು ಚಿಕ್ಕಜಾಲ ಪೊಲೀಸ್ ಅವ್ರ ಜೊತೆಗೆ ಸೇರಿ ಮತ್ತು ಕೆಲವು ಇನ್ಪುಟ್ಸ್ ಮೇಲೆ ಇದು ಪತ್ತೆ ಮಾಡಿದ್ದಾರೆ ಅವರು. ಬೇರೆ ಬೇರೆ ಕಡೆಯಿಂದ ಬೇರೆ ದೇಶದವರು ಇನ್ವಾಲ್ವ್ ಆಗಿದ್ದಾರೆ ಮತ್ತು ಡೆಲ್ಲಿಯಿಂದ ಬೆಂಗಳೂರಿಗೆ ಯಾವ ರೀತಿ ಅವರು ತಂದಿದ್ದಾರೆ. ಇದರಲ್ಲಿ ಕೆಲವು ಬ್ಯಾಕ್ ಎಂಡ್ ಮತ್ತು ಫಾರಿನ್ ಬ್ಯಾಕ್ ಮತ್ತು ಫಾರ್ದು ಲಿಂಕೇಜಸ್ ಇರ್ಬೋದು ಅಂತ ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಪ್ರಗತಿ.